MUDA ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುಟುಂಬ ಭಾಗಿಯಾಗಿದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಒತ್ತಾಯಿಸಿ ಏನು ಈ ಒಂದು ಪ್ರತಿಭಟನೆ, ಅಹೋರಾತ್ರಿ ಆದಂತಹ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಈ ಒಂದು ಚರ್ಚೆಗೆ ಅವಕಾಶವನ್ನೇ ಕೊಟ್ಟಿಲ್ಲ ಈ MUDA ಹಗರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ನೀವು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೀರಾ, ಧರಣಿಯ ರೂಪುರೇಷೆಗಳೇನು ಸರ್?
ನೋಡಿ, ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ತೊಂಬತ್ತೆರಡು ಎರಡು ತೊಂಬತ್ಮೂರರಲ್ಲಿ ಒಂದು ಜಮೀನಿದು ದಲಿತ ಕುಟುಂಬಕ್ಕೆ ಸೇರಿದ ಮೂರು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಮೂಡಾದವರು ಅಕ್ವೈರ್ ಮಾಡ್ತಾರೆ. ತೊಂಬತ್ತಾರು ತೊಂಬತ್ತೇಳರಲ್ಲಿ ಪರಿಹಾರ ಕೊಟ್ಟು ಸಿಕ್ಸ್ ಒನ್ ನೋಟಿಫಿಕೇಶನ್ ಮಾಡ್ತಾರೆ. ಮಾಡಿ ಅಲ್ಲಿಗೆ ಸೈಟ್ ಮಾಡಿ ಮಾರಿಬಿಡ್ತಾರೆ. ಮುಗ್ದೋಯ್ತು ಆ ಜಮೀನಿಗೆ, ಜಮೀನು ಅಲ್ಲಿಗೆ ಮುಗ್ದೋಯ್ತು ಅದು. ಆದರೆ ಈ ಮಾನ್ಯ ಸಿದ್ದರಾಮಯ್ಯನವರ ಕುಟುಂಬದವರು ಅದು ಮತ್ತೆ ಆ ಮೊದಲ ಓನರ್ನ ಕರೆಸಿ ಒಬ್ಬರನ್ನು ಇವರು ರಿಜಿಸ್ಟರ್ ಮಾಡ್ಕೊಳ್ತಾರೆ. ರಿಜಿಸ್ಟರ್ ಇಲ್ಲ, ಡಿನೋಟಿಫೈ ಮಾಡಿಸ್ತಾರೆ. ಡಿನೋಟಿಫೈ ಮಾಡೋಕ್ಕೆ ಬರೋದಿಲ್ಲ. ಅದಾದ ನಂತರ ಅದನ್ನು ಅಲಿನೇಷನ್ ಮಾಡಿಸ್ತಾರೆ. ಮಾಡಿಬಿಟ್ಟು ಮಲ್ಲಿಕಾರ್ಜುನನ್ನವರು ಖರೀದಿ ಮಾಡಿ ಅವರ ಸಹೋದರಿಗೆ ಕುಂಕುಮ ಭಾಗ್ಯಕ್ಕೆ ಅಂತ ಕೊಡ್ತಾ ಇದು ಧಾರೆ ಎರೆದು ಕೊಡ್ತಾರೆ. ಇದು ಎಲ್ಲವೂ ಕೂಡ ಬೋಗಸ್ಸು. ಈ ಲ್ಯಾಂಡ್ಗೆ ಪರಿಹಾರ ಕೊಟ್ಟಾದ ಮೇಲೆ ಇವರಿಗೆ ಸಂಬಂಧ ಇಲ್ಲ. ಇದನ್ನು ಏನು ಮಾಡ್ತಾರೆ ಇವರು, ಇನ್ಫ್ಲೂಯೆನ್ಸ್ ಮಾಡಿ ಆ ಜಮೀನಿಗೆ ಹದಿನಾಲ್ಕು ಸೈಟ್ಗಳನ್ನು ಇವತ್ತು ಪಡ್ಕೊಂಡು ಸಿಕ್ಕಿಬಿದ್ದಿದ್ದಾರೆ. ಆದ್ದರಿಂದ ಚರ್ಚೆಗೆ ಆಗಬೇಕು, ಜೊತೆಗೆ ಅದು ಒಂದು ಸಿ ಬಿ ಐಗೆ ಕೊಟ್ಟು ಎನ್ಕ್ವೈರಿ ಮಾಡಿಸ್ಬೇಕು ಅಂತೇಳಿ ನಮ್ಮ ಒತ್ತಡ ಇತ್ತು ಮೊದಲಿಂದ. ಅದಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ಅದರಿಂದಾಗಿ ನಾವು ಧರಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಸರ್, ಈಗ ಸಿದ್ದರಾಮಯ್ಯನವರು ಹೇಳ್ತಾರೆ ಈ ಹಗರಣದಲ್ಲಿ ನಾನು ಭಾಗಿಯಾಗಿಲ್ಲ, ಎಲ್ಲವೂ ಕೂಡ ಸರಿಯಾಗೇ ಇದೆ ಅಂತ. ಜೊತೆಗೆ ಸರ್ಕಾರ ಹೇಳುತ್ತೆ, ಕಾಂಗ್ರೆಸ್ನವರು ಹೇಳೋದು ಇದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ಆರೋಪ ಮಾಡ್ತಾರೆ.
ಇಲ್ಲ, ಪರ್ಸನಲ್ ಟಾರ್ಗೆಟ್ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಅದರ ರಕ್ಷಣೆ ಪಡಿಬಾರ್ದು, ಆ ರೀತಿ ರಕ್ಷಣೆ ಪಡಿಬಾರ್ದು ಅವರು. ನಾನು ಹೇಳ್ದೆ ಅಲ್ಲ, ಅದು ನಿಮ್ಮ ಜಮೀನಾ? ಜವರಾಯಿ ಯಾರು? ಅವರ ಹೆಸರಿನಲ್ಲಿದ್ದ ಜಮೀನು, ಅವರು ದಲಿತ ಕುಟುಂಬದವರು. ಮೂಡ ಅದನ್ನು ತಗೊಂಡು ಸೈಟ್ ಮಾಡಿ ಮಾರಿದ ಮೇಲೆ ನಿಮ್ಗೆ ಹೆಂಗೆ ಬಂತು? ನಿಮ್ಗೆ ಯಾಕೆ ಬರ್ಲಿಕ್ಕೆ ಸಾಧ್ಯ? ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಾದ ನಂತರ ನಿಮ್ಮದೇ ಜಮೀನಲ್ಲ ಅಂದಮೇಲೆ ಈ ಹದಿನಾಲ್ಕು ಸೈಟ್ ಎಲ್ಲಿಂದ ಬಂತು? ಯಾವ ಹೆಸರಿನಲ್ಲಿ ನೀವು ತಗೊಂಡ್ರಿ? ಅದರಲ್ಲೂ ನಿಮ್ಮ ಶ್ರೀಮತಿಯವರ ಹೆಸರಿಗೆ ನೀವು ತಗೊಂಡಿದ್ದೀರಿ ಅಂತಂದರೆ ಇದು ಕೇವಲ ಬೋಗಸ್ ರೆಕಾರ್ಡ್ಗಳನ್ನು ಮಾಡಿ ಇದರ ಪ್ರಕಾರ ನೀವು ತಗೊಂಡಿದ್ದೀರಿ. ಕೈ ಉಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ನಿಮಗೆ ನಿಮಗೆ ಗೊತ್ತಿದೆ ಅದು ತಪ್ಪು ನಡೆದಿದೆ ಅಂತ, ಆದರೆ ಇಲ್ಲ ಅಂತಕ್ಕಂಥ ಸಾಧನೆಯನ್ನು ನೀವು ಮಾಡ್ತಾ ಇದ್ದೀರಿ, ಅದು ತಪ್ಪು.
ಈಗ ವಿಧಾನಸಭೆಯಲ್ಲಿ ಮತ್ತೆ ವಿಧಾನ ಪರಿಷತ್ತಲ್ಲೂ ಕೂಡ ಈ ವಿಷಯಕ್ಕೆ ಚರ್ಚೆಗೆ ಅವಕಾಶವನ್ನೇ ಕೂಡ ಕೊಟ್ಟಿಲ್ಲ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ, ಯಾಕೆ ಅನ್ಸುತ್ತೆ?
ನೋಡಿ, ಅವರು ಪರಿಶುದ್ಧರಾಗಿದ್ದರೆ ಆಗಲೇ ಬಿಡಿ, ಏನು ಬೇಕಾದರೂ ಚರ್ಚೆ ಆಗಲಿ, ಸತ್ಯಾಸತ್ಯತೆಗಳು ಹೊರಗೆ ಬರಲಿ ಅಂತ ಅವರೇ ಹೇಳ್ತಿದ್ರು. ಇಲ್ಲಿ ಅವರು ನೇರವಾಗಿ ಸಿಕ್ಕಿಬಿದ್ದಿರೋದ್ರಿಂದ ಅವರು ತಪ್ಪಿತಸ್ಥರು ಅನ್ನೋ ಕಾರಣದಿಂದ ಚರ್ಚೆಗೆ ಅವಕಾಶ ಕೊಡ್ತಾ ಇಲ್ಲ.
ಸರ್, ಈ ವಾಲ್ಮೀಕಿ ಹಗರಣ ಮತ್ತೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಆಗುವಾಗ ಸಿದ್ದರಾಮಯ್ಯನವರು ಹೇಳಿದ್ರು, ಬಿಜೆಪಿ ಅವಧಿಯಲ್ಲಿ ಆದಂತಹ ಹಗರಣಗಳನ್ನು ಕೂಡ ನಾನು ಹೊರಗೆ ತೆಗಿತೀನಿ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಅವರು ಪದೇ ಪದೇ ಯಾರಾದರೂ ನಮ್ಮಂಥವ್ರು ಮಾತಾಡಿದಾಗ ಅವ್ರು ಹೇಳ್ತಾರೆ ಬಿ ಜೆ ಪಿ ಅವ್ರದ್ದೆಲ್ಲ ಬಿಚ್ಚಿಬಿಡ್ಲಾ ಬಿಚ್ಚಿಬಿಡ್ಲಾ ಅಂತ. ಸಿದ್ದರಾಮಯ್ಯನವ್ರಿಗೆ ದಯವಿಟ್ಟು ತಮ್ಮ ಮೂಲಕ ಕೇಳ್ತೇನೆ, ಅದೇನು ಬಿಚ್ತೀರೋ ಒಂದ್ಸಾರಿ ಬಿಚ್ಚಿಬಿಡಿ ಸ್ವಾಮಿ, ನಾವು ನೋಡ್ಕೊಬಿಡ್ತೀವಿ, ಎದುರಿಸೋದು ಬೇಕಾಗಿಲ್ಲ. ನೋಡಿ, ಇದು ಹಗರಣಗಳು, ನೀವು ಮಾಡಿದ್ರು ತಪ್ಪೆ, ನಾವು ಮಾಡಿದ್ರು ತಪ್ಪೆ, ಬಿ ಜೆ ಪಿ ಅವ್ರು ಮಾಡಿದಾರ, ಬರಲಿ ಅವು ಒಳಗೆ.
ಓಕೆ, ಇವತ್ತು ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ, ಅಹೋರಾತ್ರಿ ಧರಣಿ ನಡೀತಾ ಇದೆ. ಮುಂದಿನ ಹೋರಾಟ ಏನು ಸರ್ ನಿಮ್ದು, ಏನ್ ನಿಲುವು?
ಅಲ್ಲ, ಈಗ ನಾಳೆ ಚರ್ಚೆಗೆ ಕೊಟ್ಟರೆ ಮಾತಾಡ್ತೇವೆ, ಚರ್ಚೆಗೆ ಕೊಡಲಿಲ್ಲ ಅಂದ್ರೆ ಮುಂದಿನ ರೂಪುರೇಷೆಗಳಿಂದ ಮತ್ತೆ ಮಾಡ್ತೇವೆ.
Thank you sir. ಇದಿಷ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪುರುಷೋತ್ತಮ್ ಬಾಬು ಜೊತೆ Soumya Haasan, Btv news, Bengaluru.